ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಅನ್ಮೇಶ್. ಸ್ನೇಹಿತರೆ, ಫಾರ್ಮ್ ಟೆನ್ಸಿಗೆ ಸಂಬಂಧಿಸಿದಂತೆ ಇ ಪಿ ಎಫ್ ನ ಅಂದ್ರೆ ಫಾರ್ಮ್ ಟೆನ್ಸ್ಗೆ ಸಂಬಂಧಿಸಿದ ಪೆನ್ಷನ್ ಅಮೌಂಟ್ ಅನ್ನ ನಾವು ಯಾವ ರೀತಿಯಾಗಿ ಆ, ಅದನ್ನ ಅಪ್ಲೈ ಮಾಡಬಹುದು ಮತ್ತೆ E P F form ten ಸಿಗೆ ಬಂದ ಟೆನ್ ಸಿ ಬಗ್ಗೆ ಒಂದು ಇಂಪಾರ್ಟೆಂಟ್ ಮಾಹಿತಿಯನ್ನ ನಾನು ಈ ವಿಡಿಯೋದ ಮುಖಾಂತರ ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಏನಪ್ಪಾ ಅದು ಫಾರ್ಮ್ ಟೆನ್ ಸಿಗೆ ಸಂಬಂಧಿಸಿದ ಇಂಪಾರ್ಟೆಂಟ್ ಮಾಹಿತಿ ಏನಂದ್ರೆ, ಇ ಪಿ ಎಫ್ ಏನಾದ್ರೂ ನಿಮ್ ಕಾಂಟ್ರಿಬ್ಯೂಟ್ ಆಗಿದ್ದು ನೀವು ಮಾಡಿದಂತ ಸರ್ವಿಸಸ್ ಆರು ತಿಂಗಳಕ್ಕಿಂತ ಕೆಳಗಡೆ, ಅಂದ್ರೆ ಆರು ತಿಂಗಳ ಒಳಗಡೆ ಏನಾದ್ರು ನಿಮ್ ಸರ್ವಿಸ್ ಇದ್ದು ಅಲ್ಲಿ ಎಂಟಾಗಿರ್ಬೋದು, ಇಲ್ಲ ಹತ್ತಾಗಿರ್ಬೋದು, ಇಲ್ಲ ಐದಾಗಿರ್ಬೋದು, ಎರಡಾಗಿರ್ಬೋದು, ಇಷ್ಟಕ್ಕೊಂದು ಅಮೌಂಟ್ ಏನಾದ್ರು ಅಂದ್ರೆ ಐದ್ ಸಾವಿರ, ಹತ್ತು ಸಾವಿರ, ಎಂಟ್ ಸಾವಿರ ಈ ತರ ಆದಂತ ಅಮೌಂಟ್ ನಿಮ್ದು ಏನಾದ್ರು ಅಲ್ಲೇ ಉಳಿದಿದ್ದಾದ್ರೆ ದಯವಿಟ್ಟು ಇವಾಗ ನೀವು ಆ ಅಮೌಂಟ್ ನ ಮರಳಿ ಪಡೆದುಕೊಳ್ಬಹುದು ಸ್ನೇಹಿತರೆ. ಎಸ್ ಸ್ನೇಹಿತರೆ, ಫಾರ್ಮ್ ಟೆನ್ಸಿಗೆ ಸಂಬಂಧಿಸಿದಂತೆ ಆ, ನೀವು ಆ, ಏನಾದ್ರೂ ಆರು ತಿಂಗಳ ಒಳಗಡೆ ಸರ್ವಿಸ್ ಮಾಡಿದ್ದು ಅಲ್ಲಿ ಇರ್ತಕ್ಕಂಥ ನಿಮ್ಮ ಅಮೌಂಟ್ ಅನ್ನ ನೀವು ಯಾವ ರೀತಿಯಾಗಿ ಪಡೆದುಕೊಳ್ಬಹುದು ಎಂಬ ಸಂಪೂರ್ಣ ಮಾಹಿತಿಯನ್ನ ನಾನು ಈ ವಿಡಿಯೋದ ಮುಖಾಂತರ ನಿಮ್ಮೊಂದಿಗೆ ಪ್ರಾಕ್ಟಿಕಲ್ ಆಗಿ ಅಪ್ಡೇಟ್ ಕೊಡ್ತಿದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ದಯವಿಟ್ಟು ನೀವು ಏನಾದ್ರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಈ ವಿಡಿಯೋ ಏನಾದ್ರೂ ಲೈಕ್ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದು ಮಾತ್ರ ಮರಿಬೇಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಫಾರ್ಮ್ ಟೆನ್ ಸಿ ಅಂದ್ರೆ ಸಿಕ್ಸ್ ಮಂತ್ಸ್ ಕೆಳಗಡೆ ಸರ್ವಿಸ್ ಆದಂತ ಫಾರ್ಮ್ ಟೆನ್ ಸಿ ಮೊತ್ತವನ್ನ ನಾವು ಯಾವ ರೀತಿಯಾಗಿ ಅಪ್ಲೈ ಮಾಡ್ಬೋದು ಮತ್ತೆ ಅದನ್ನ ಪಡ್ಕೊಳ್ಬೇಕ, ಅದನ್ನ ಕ್ಲೈಮ್ ಮಾಡ್ಬೇಕಂದ್ರೆ ಏನೆಲ್ಲ ಮಾಹಿತಿಗಳನ್ನ ನಾವು ತಿಳ್ಕೊಬೇಕೆಂಬ ಮಾಹಿತಿಯನ್ನ ಈ ವಿಡಿಯೋದ ಮುಖಾಂತರ ನಿಮಗೆ ಪ್ರಾಕ್ಟಿಕಲ್ ಆಗಿ ತೋರಿಸ್ತಿದ್ದೀನಿ ಸ್ನೇಹಿತರೆ. ನೌಕರರ ಪಿಂಚಣಿ ಯೋಜನೆ ಹತ್ತೊಂಬತ್ತು ನೂರ ತೊಂಬತ್ತೈದು ಆರು ತಿಂಗಳಿಗಿಂತ ಕಡಿಮೆ ಸೇವೆಯನ್ನು ಹೊಂದಿರುವ ಸದಸ್ಯರಿಗೆ ವಾಪಸಾತಿ ಪ್ರಯೋಜನವನ್ನು ಒದಗಿಸಲು ತಿದ್ದುಪಡಿ ಮಾಡಲಾಗಿದೆ. ಪ್ರತಿ ವರ್ಷ ಏಳು ಲಕ್ಷಕ್ಕೂ ಹೆಚ್ಚು ಇ ಪಿ ಎಸ್ ಸದಸ್ಯರಿಗೆ ಅನುಕೂಲವಾಗುವಂತೆ ತಿದ್ದುಪಡಿ. ಸ್ನೇಹಿತರೆ, ಇ ಪಿ ಎಸ್ಗೆ ಸಂಬಂಧಿಸಿದಂತೆ ಈ ತಿದ್ದುಪಡಿಯನ್ನು ನೀವು ಈ ಕೆಳಗಡೆ ಡಿಸ್ಕ್ರಿಪ್ಷನ್ ಒಳಗಡೆ ನಾನು ಲಿಂಕನ್ನು ಕೂಡ ಸಲ್ಲಿಸಿದ್ದೀನಿ, ಅಲ್ಲಿ ಕೂಡ ನೀವು ಇದರ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಬೋದು. ಸ್ನೇಹಿತರೆ, ಇಲ್ಲೇನು ಪಾಸ್ಬುಕ್ ಏನು ನೋಡ್ತಿದ್ರಲ್ಲ, ಇಲ್ಲಿರ್ತಕ್ಕಂಥ ಮೊತ್ತವನ್ನು ಅಂದರೆ ಇಲ್ಲಿದೆ ನೋಡಿ, ಪೆನ್ಷನ್ ವಿತ್ಡ್ರಾ. ಓಕೆ, ಪೆನ್ಷನ್ ಪೆನ್ಷನ್ಗೆ ಲಾಸ್ಟ್ ಕಾಲಮ್ ಒಳಗಡೆ ನಾನು ರೆಡ್ ಮಾರ್ಕ್ ಮಾಡಿ ತೋರಿಸ್ತಿದ್ದೀನಿ. ಇದು ಪೆನ್ಷನ್ಗೆ ಅಂದರೆ ಇ ಪಿ ಎಸ್ಗೆ ಸಂಬಂಧಪಟ್ಟ ಮೊತ್ತವಾಗಿದೆ. ಈ ಮೊತ್ತವನ್ನು ನಾವು ಪಡೆದುಕೊಳ್ಳಲು ನಾವು ನೆಕ್ಸ್ಟ್ ಸ್ಟೆಪ್ ಏನು ತೆಗೆದುಕೊಳ್ಬೋದು ಎಂಬ ಸಂಪೂರ್ಣ ಮಾಹಿತಿಯನ್ನು ನಾನಿವಾಗ ತಿಳಿಸ್ತಿದ್ದೀನಿ ಸ್ನೇಹಿತರೆ.
ಸ್ನೇಹಿತರೆ, ಗೂಗಲ್ ಸರ್ಚ್ ಬಾರ್ ಒಳಗಡೆ ನೀವು E P F member portal ಅಂತೇಳಿ ಸರ್ಚ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಅದನ್ನ ಸರ್ಚ್ ಮಾಡಿದ ತಕ್ಷಣ ನಿಮಗೆ ಇಲ್ಲಿ ಕಾಣ್ತಿದ್ದಿಲ್ಲ ಈ ಥರ ಆದಂಥ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೀವು ಏನು ಮಾಡಬೇಕಾಗುತ್ತೆ ಅಂದರೆ ಸ್ನೇಹಿತರೆ, ಮೆಂಬರ್ ಓಮ್ ಅಂತ ಏನು ಕಾಣ್ತಿದ್ದಿಲ್ಲ, ಈ ಮೆಂಬರ್ ಓಮ್ ಮೇಲೆ ಕ್ಲಿಕ್ ಮಾಡ್ಬೇಕು ಸ್ನೇಹಿತರೆ. ಅದಾದ ನಂತರ ನಿಮಗೆ ಈ ಥರದಂಥ ಒಂದು ಪೇಜ್ ಓಪನ್ ಆಗುತ್ತಾ. ನೀವಿಲ್ಲಿ ಯು ಎ ಎನ್ ನಂಬರ್, ಪಾಸ್ವರ್ಡ್ ಮತ್ತು ಕ್ಯಾಪ್ಚ್ ಕೋಡ್ ಹಾಕಿ ಸೈನ್ ಇನ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಓಕೆ, ನಿಮ್ಮ ಯು ಎ ಎನ್ ನಂಬರ್ ಮತ್ತು ಪಾಸ್ವರ್ಡ್, ಕ್ಯಾಪ್ಚ್ ಕೋಡ್ ಹಾಕಿ ಸೈನ್ ಇನ್ ಆದಂಥ ತ ಸಂದರ್ಭದಲ್ಲಿ ಸ್ನೇಹಿತರೆ ನಿಮಗೆ ನೋಡಿ ಲಾಗಿನ್ ಸೆಕೆಂಡ್ ಫ್ಯಾಕ್ಟರ್ ಅಥೆಂಟಿಕೇಷನ್ ಅನ್ನೋ ಆಪ್ಷನ್ಸ್ ಬರುತ್ತಾ. ಇಲ್ಲಿ ನಿಮಗೆ ಬಂದಿರತಕ್ಕಂಥ ಒ ಟಿ ಪಿ ಮತ್ತು ಕ್ಯಾಪ್ಚ ಕೋಡ್ ಏನಿದೆಯಲ್ಲ, ಇದನ್ನ ಕರೆಕ್ಟಾಗಿ ಎಂಟ್ರಿ ಮಾಡಿ ಇಲ್ಲಿ ನೀವು ಸಬ್ಮಿಟ್ ಕೊಡಬೇಕಾಗುತ್ತೆ ಸ್ನೇಹಿತರೆ. ಇಲ್ಲಿ ನೀವು ಲಾಗಿನ್ ಆದ ತಕ್ಷಣ ನಿಮಗೆ ಈ ಥರದಂಥ ಒಂದು ಆಪ್ಷನ್ಸ್ ಬರುತ್ತೆ. ಇಲ್ಲಿ ಲೇಟರ್ ಮೇಲೆ ಕ್ಲಿಕ್ ಮಾಡಿ. ಅದಾದ ನಂತರ ನೀವು ಮೊದಲನೇದಾಗಿ ಏನು ಮಾಡ್ಬೇಕಂದ್ರೆ ಸ್ನೇಹಿತರೆ, ಇಲ್ಲಿ ಸರ್ವಿಸ್ ಹಿಸ್ಟ್ರಿ ನಾನು ಮಾರ್ಕ್ ಮಾಡಿ ತೋರಿಸ್ತಿದ್ದೀನಲ್ಲ, ಈ ಸರ್ವಿಸ್ ಹಿಸ್ಟ್ರಿ ಮೇಲೆ ನೀವು ನಿಮ್ಮ ಸರ್ವಿಸ್ ಹಿಸ್ಟ್ರಿ ಕೂಡ ಚೆಕ್ ಮಾಡ್ಬೋದು. ಅದಾದ ನಂತರ ನೋಡಿ, ಇಲ್ಲಿ ಸರ್ವಿಸ್ ಹಿಸ್ಟ್ರಿ ನಾನು ನಿಮಗೆ ಚೆಕ್ ಮಾಡಿ ಇಲ್ಲಿ ತೋರಿಸ್ತಿದ್ದೀನಲ್ಲ, ಇಲ್ಲಿ ಸರ್ವಿಸ್ ಹಿಸ್ಟ್ರಿ ಏನಿದೆಯಲ್ಲ, ಇಲ್ಲಿ ಒಂದು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಒಂದು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂದರೆ ಐದು ತಿಂಗಳುಗಳ ಸರ್ವಿಸನ್ನು ಇಲ್ಲಿ ಹೊಂದಿದ್ದಾರೆ ಸ್ನೇಹಿತರೆ. ಈ ಸರ್ವಿಸ್ ಹಿಸ್ಟ್ರಿಗೆ ಸಂಬಂಧಿಸಿದಂತೆ ಏನಾಗಿದೆ, ಇದಕ್ಕಿಂತ ಹಿಂದೆ ಏನಾಗ್ತಿತ್ತಂದರೆ E P F form ten ಸಿಯನ್ನು apply ಮಾಡುವಕ್ಕೆ ಸಾಧ್ಯವಾಗಿದ್ದಿಲ್ಲ ಸ್ನೇಹಿತರೆ. ಇವಾಗ E P F form ten ಸಿಗೆ ಸಂಬಂಧಪಟ್ಟಂಥ ಮೊತ್ತವನ್ನು ಐದು ತಿಂಗಳ ಕಡಿಮೆ ಆದರೂ ಕೂಡ ನಾವು ಪಡೆದುಕೊಳ್ಬೋದು ಸ್ನೇಹಿತರೆ. ಇಲ್ಲಿ ನೀವು ಆನ್ಲೈನ್ ಕ್ಲೈಮ್ ಸರ್ವಿಸ್ ಅಂತ ಏನು ಕಾಣ್ತಿದೆಯಲ್ಲ, ಅಲ್ಲಿ ನೀವು ಕ್ಲಿಕ್ ಮಾಡಬೇಕಾಗತ್ತೆ ಸ್ನೇಹಿತರೆ. ಇಲ್ಲಿ ನಾನು ಇಲ್ಲಿ ಮಾರ್ಕ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಲ್ವಾ, online claim form thirty one ಅಂತ ಏನಿದೆಯಲ್ಲ, thirty one ten C ten D ಅಂತ ಏನಿದೆಯಲ್ಲ, ಇಲ್ಲಿ ನೀವು ಕ್ಲಿಕ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಅದಾದ ನಂತರ ನೋಡಿ, ನಿಮಗೆ ಅಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಆದಂಥ ಒಂದು ಪೇಜ್ ಓಪನ್ ಆಗುತ್ತಾ. ಇಲ್ಲಿ ನಿಮಗೆ ಅಂದರೆ ಅಲ್ಲಿ ಕೆ ವೈ ಸಿ ಆಗಿರ್ತಕ್ಕಂಥ ಬ್ಯಾಂಕ್ ಅಕೌಂಟ್ ನಂಬರ್ನ ನೀವು ಎಂಟ್ರಿ ಮಾಡಿ ವೆರಿಫೈಡ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನೀವು ಸಬ್ಮಿಟ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಓಕೆ, ಅದಾದ ನಂತರ ನಿಮಗೆ ನೋಡಿ ಅಲ್ಲಿ ಸಬ್ಮಿಟ್ ಆದ ತಕ್ಷಣ ಈ ಥರ ಆದಂಥ ಆಪ್ಷನ್ಸ್ ಬರುತ್ತಾ. ಇಲ್ಲಿ online pension withdraw form ten C ಅಂತ ಏನಿದೆಯಲ್ಲ, ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಬೇಕು ಸ್ನೇಹಿತರೆ. ಇಲ್ಲಿ ಕ್ಲಿಕ್ ಮಾಡಿದಂಥ ಸಂದರ್ಭದಲ್ಲಿ ಸ್ನೇಹಿತರೆ ನಿಮಗೆ ನೋಡಿ ಇಲ್ಲಿ ಎಂಪ್ಲಾಯ್ ಅಡ್ರೆಸ್, ಓಕೆ, ನಿಮಗೆ ಸಂಬಂಧಪಟ್ಟ ಅಡ್ರೆಸ್ಸನ್ನು ನೀವು ಇಲ್ಲಿ ಫಿಲ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಅದಾದ ನಂತರ ನೋಡಿ ಇಲ್ಲಿ file, okay, upload scanned copy cheque or passbook ಅಂತ ಏನಿದೆಯಲ್ಲ, ಇಲ್ಲಿ ನಿಮಗೆ ಸಂಬಂಧಪಟ್ಟ ಪಾಸ್ಬುಕ್ ಆರ್ ಕ್ಯಾನ್ಸಲ್ ಚೆಕ್ ಫೋಟೋನ ನೀವು ಇಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಓಕೆ, ಇಲ್ಲಿ ಬ್ಯಾಂಕ್ ಕೆ ವೈ ಸಿ ಏನಾಗಿದೆಯಲ್ಲ ಅದಕ್ಕೆ ಸಂಬಂಧಪಟ್ಟ ಬ್ಯಾಂಕ್ ಪಾಸ್ಬುಕ್ ಆರ್ ಚೆಕ್ ಬುಕ್ಕನ್ನು ಇಲ್ಲಿ ಅಪ್ಲೋಡ್ ಮಾಡಿ. ಅದಾದ ನಂತರ ನಿಮಗೆ ನೋಡಿ ಇಲ್ಲಿ ಕೆಳಗಡೆ ಒಂದು ಅದಾದ ನಂತರ ರಿಕ್ವೆಸ್ಟ್ ಒ ಟಿ ಪಿ ಅನ್ನೋ ಆಪ್ಷನ್ಸ್ ಏನು ಕಾಣುತ್ತಲ್ಲ, ಈ ರಿಕ್ವೆಸ್ಟ್ ಒ ಟಿ ಪಿ ಮೇಲೆ ನೀವು ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಆಧಾರ್ ಕಾರ್ಡ್ ಒಳಗಡೆ ರಿಜಿಸ್ಟರ್ ಆಗಿರ್ತಕ್ಕಂಥ ಮೊಬೈಲ್ ನಂಬರ್ಗೆ ಒ ಟಿ ಪಿ ಹೋಗುತ್ತೆ ಸ್ನೇಹಿತರೆ. ಅಲ್ಲಿ ನೀವು ಒ ಟಿ ಪಿ ಹಾಕಿ validity O T P submit claim form ಅಂತ ಇದೆಯಲ್ಲ, ಅದನ್ನು ಅಲ್ಲಿ ನೀವು ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮ ಕ್ಲೈಮ್ ಸಕ್ಸಸ್ಫುಲ್ಲಾಗಿ ಸಬ್ಮಿಟ್ ಆಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋ ಏನಾದರೂ ನಿಮಗೆ ಲೈಕ್ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ. ಮತ್ತು ನಿಮಗೆ ಇ ಪಿ ಎಫ್ಗೆ ಸಂಬಂಧಿಸಿದ ಯಾವುದೇ ಸಮಸ್ಯೆಗಳಿಗೆ ಮಾಹಿತಿ ಸಿಗುತ್ತಿಲ್ಲ ಅಂದ ಸಂದರ್ಭದಲ್ಲಿ ನೀವು ನನ್ನ ಕಾಮೆಂಟ್ ಮಾಡುವ ಮೂಲಕ ಅದನ್ನು ನೀವು ಪ್ರಶ್ನೆ ಕೇಳ್ಬೋದು ಸ್ನೇಹಿತರೆ. ಅದಕ್ಕೆ ನಾನು ಉತ್ತರಿಸುವ ಮೂಲಕ ನಿಮಗೆ ಸಹಾಯ ಮಾಡುತ್ತೇನೆ ಸ್ನೇಹಿತರೆ. ದಯವಿಟ್ಟು ನನ್ನ ಚಾನಲ್ ಏನಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಈ ವಿಡಿಯೋ ಏನಾದರೂ ಲೈಕ್ ಆಗಿದ್ದರೆ ದಯವಿಟ್ಟು ಇನ್ನೊಂದು ನಿಮ್ಮ ಫ್ರೆಂಡ್ಸ್ಗೆ ಮತ್ತು ವಾಟ್ಸಪ್ ಗ್ರೂಪ್ ಏನಾದರೂ ದಯವಿಟ್ಟು ಅಲ್ಲಿ ನೀವು ಶೇರ್ ಮಾಡುವ ಮೂಲಕ ಇ ಪಿ ಎಫ್ಗೆ ಸಂಬಂಧಿಸಿದ ಪ್ರತಿಯೊಂದು ಮಾಹಿತಿಯನ್ನು ಅವರಿಗೂ ಕೂಡ ತಿಳ್ಕೊಳ್ಳೋಕ್ಕೆ ನೀವು ಸಹಾಯ ಮಾಡ್ತೀರಿ ಅಂತೇಳಿ ನಾನು ನಿಮ್ಮನ್ನು ವಿನಂತಿಸುತ್ತಿದ್ದೇನೆ ಸ್ನೇಹಿತರೆ. ಧನ್ಯವಾದಗಳು. ಶುಭ ದಿನ, ಶುಭೋದಯ.